ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಮತ್ತು ಜೋಳದರಾಶಿ ದೊಡ್ಡನಗೌಡ ಪ್ರತಿಷ್ಠಾನ ಕಳೆದ 2016ರಿಂದ ದೊಡ್ಡನಗೌಡರ ಹೆಸರಿನಲ್ಲಿ ದೊಡ್ಡನಗೌಡ ಗಮಕ ಕಲಾನಿಧಿ ಜೋಳದರಾಶಿ ದೊಡ್ಡನಗೌಡ ರಂಗತೋರಣ ಪುರಸ್ಕಾರ ಅನ್ನುವಂತಹ ಪ್ರಶಸ್ತಿಯನ್ನು ನಮ್ಮ ನಾಡಿನ ರಂಗಭೂಮಿಯಲ್ಲಿ ಒಂದು ಸುದೀರ್ಘವಾದಂಥ ಕಾರ್ಯನಿರ್ವಹಿಸಿರ್ತಕ್ಕಂತಹ ರಂಗಕರ್ಮಿಗಳಿಗೆ ನೀಡಲಾಗ್ತಾ ಇದೆ. ಈ ವರ್ಷ 2022 ಮತ್ತು 2023ನೇ ಸಾಲಿನ ಪ್ರಶಸ್ತಿಯನ್ನು 23ನೇ ಸಾಲಿಗೆ ನಮ್ಮ ನಾಡಿನ ಹಿರಿಯ ರಂಗ ಸಂಘಟಕರು, ನಟ ನಿರ್ದೇಶಕರಾಗಿರುವಂತಹ ಹಾನಗಲ್ ತಾಲೂಕಿನ, ಹಾವೇರಿ ಜಿಲ್ಲೆಯ ಹಾನಗಲ್ ತಾಲೂಕಿನ ಶೇಷಗಿರಿ ಗ್ರಾಮದ ಪ್ರಭು ಗುರಪ್ಪನವರಿಗೆ ಹಾಗೂ 23ರ ಸಾಲಿನ ಪ್ರಶಸ್ತಿಯನ್ನು ಮರೆಯಮ್ಮನಹಳ್ಳಿ ಮೂಲದ ಹಿರಿಯ ನಟಿ, ನಿರ್ದೇಶಕಿ, ರಂಗಕರ್ಮಿಗಳಾಗಿರುವಂತಹ ಡಿ ಹನುಮಕ್ಕ ಅವರಿಗೆ ಕೊಡಮಾಡಲಾಗ್ತಾ ಇದೆ. ಬರುವ 28ನೇ ತಾರೀಕು ಭಾನುವಾರ ಬಳ್ಳಾರಿಯ ರಾಘವ ಕಲಾಮಂದಿರದಲ್ಲಿ ಸಂಜೆ 6 ಗಂಟೆಗೆ ನಡೆಯಲಿರುವ ಈ ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲಿ ನಮ್ಮ ನಾಡಿನ ಹಿರಿಯ ಚಿಂತಕರಾದಂಥ ಲೋಹಿಯ ಪ್ರಕಾಶನದ ಶ್ರೀಯುತ ಸಿ ಚನ್ನಬಸವಣ್ಣನವರು ಈ ಇಬ್ಬರು ಮಹನೀಯರಿಗೆ ಪ್ರಶಸ್ತಿಯನ್ನು ಪ್ರದಾನ ಮಾಡಲಿದ್ದಾರೆ. ಈ ಸಂದರ್ಭದಲ್ಲಿಯೇ Ballari ರಾಘವರ ಕುರಿತಂತೆ ಒಂದು ಸಮಗ್ರವಾದಂಥ ಒಂದು ಪುಸ್ತಕವನ್ನು ಕೂಡ ಲೋಕಾರ್ಪಣೆ ಮಾಡಲಾಗ್ತಾ ಇದೆ. ಹೊಸಪೇಟೆಯ ಹಿರಿಯ ಸಾಹಿತಿಗಳಾಗಿರುವಂತಹ ಸಂಶೋಧಕರು ಆಗಿರುವಂತಹ ಡಾಕ್ಟರ್ ಮೃತ್ಯುಂಜಯ ರುಮಾಲಿ ಅವರು ಈ ಪುಸ್ತಕವನ್ನು ರಚಿಸಿಕೊಟ್ಟಿದ್ದಾರೆ.
ನೀನು ಬಂದ, ನೀನು ಹೋಗಿ ಬಂದ, ನೀನು ಹೋಗಿ ಬಂದ ಅಂದೆ, ನೀನು ಹೋಗಿ ಬಂದ ಅಂದೆ.
ರಂಗತೋರಣ ಈ ಪುಸ್ತಕವನ್ನು ಪ್ರಕಾಶನಗೊಳಿಸ್ತಾ ಇದೆ. ಈ ಪುಸ್ತಕದ ಬಿಡುಗಡೆಯನ್ನ ವಿಧಾನ ಪರಿಷತ್ ಸದಸ್ಯರಾಗಿರ್ತಕ್ಕಂಥ ಶ್ರೀಯುತ YM Satish ಅವರು ಲೋಕಾರ್ಪಣೆ ಮಾಡಲಿದ್ದಾರೆ.
ಬಂತರ ಬಂದೆ. ಹ್ಞೂ.
ಹಾಗೆ ಆ ಸಂದರ್ಭದಲ್ಲಿ ರಾಘವ ಸ್ಮಾರಕ ಸಂಘದ ಅಧ್ಯಕ್ಷರಾಗಿರುವಂತಹ ಕೆ ಚೆನ್ನಪ್ಪನವರು ಹಾಗೂ ಮೃತ್ಯುಂಜಯ ರುಮಾಲೆಯವರು ಹಾಗೂ ಜೋಳದರಾಶಿ ದೊಡ್ಡನಗೌಡ ಪ್ರತಿಷ್ಠಾನದ ಅಧ್ಯಕ್ಷರಾಗಿರುವಂತಹ ಶ್ರೀಯುತ ಜೋಳದರಾಶಿ ಕೊಂಪನಗೌಡರು ಈ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಗಿರ್ತಾರೆ. ಅದಕ್ಕಿಂತ ಮುಂಚೆ ಬಳ್ಳಾರಿಯ ಯುವ ಗಾಯಕರಾಗಿರುವಂತಹ ಶ್ರೀಮತಿ ಕವಿತಾ ಗಂಗೂರು ಹಾಗೂ ಕೆ ವಸಂತಕುಮಾರ್ ಅವರು ತಮ್ಮ ಮಧುರ ಗಾಯನವನ್ನು ಪ್ರಸ್ತುತಪಡಿಸಲಿದ್ದಾರೆ. ಈ ಸಂದರ್ಭದಲ್ಲಿ ತಮ್ಮ ಮೂಲಕ ನಾನು ವಿನಂತಿಸೋದೇನೆಂದರೆ, ಬಳ್ಳಾರಿಯ ಎಲ್ಲ ಸಮಸ್ತ ಕಲಾಭಿಮಾನಿಗಳು, ದೊಡ್ಡನಗೌಡರ ಅಭಿಮಾನಿಗಳು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ವಿನಂತಿಸ್ತೇನೆ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.